ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ R M D Vasu YouTube ಚಾನಲ್ಗೆ ಸ್ವಾಗತ. ಇವತ್ತು ಸಡನ್ನಾಗಿ ಏನು ಬಂದು ಏನು ಮಾಡಕತ್ತೀವಿ ಅಂತೇಳಿ ನೀವು ತಿಳ್ಕೊಂಡಿರ್ಬೋದು. ಇವತ್ತು ನಮ್ಮ ಟೀಮ್ ವತಿಯಿಂದ ಶಾರ್ಟ್ ಮೂವಿ ಮಾಡಕತ್ತೀವಿ, ನಿಗೂಢ ಅಂತೇಳಿ. ಅದ್ರದ್ದು ಶೂಟಿಂಗ್ ಸ್ಪಾಟ್ನಾಗ ಯಾವ್ಯಾವ ಥರ ಶೂಟಿಂಗ್ ಮಾಡ್ತಾರೆ ಅದ್ರ ಬಗ್ಗೆ ಸ್ವಲ್ಪ ಸಣ್ಣ ಪುಟ್ಟ ಕ್ಲಿಪ್ಸ್ ಅವು ಇವು ಹಾಕ್ತೀವಿ ಅಂತ ಎಲ್ಲರೂ ನೋಡ್ರಿ, ಎಂಜಾಯ್ ಮಾಡಿರಿ. ಮುಂದೆ ನೋಡು
ಬರ್ರಿ, ವಿಡಿಯೋ ಎಲ್ಲ ಮಾಡತ್ತದ, ಶೂಟಿಂಗ್ ಮಾಡತ್ತದ, ಬರ್ರಿ ನೋಡೋಣ. ಇವ ನಮ್ಮ ಕಪ್ಪೆ ಅಂತೇಳಿ, ಇವ ಅಪ್ಪಣ್ಣ ಅಪ್ಪಣ್ಣ ಅಂತೇಳಿ ಇವರು ಕಾಮಿಡಿ ಕಿಲಾಡಿಗಳು ನೋಡಿರಲ್ಲ, ಅವರ ಬ್ರದರ್ ಇವ.
ಅಪ್ಪಯ್ಯ ಇವರು ಕೂಡ ನಮ್ಮ ಅವ್ರ ವಿಠಲ ಪರೇಟ್ ಅವರ ಬ್ರದರು.
ಹಾ
ಮತ್ತು ಇವರು ಕೂಡ ಸಾಕಷ್ಟು ಶಾರ್ಟ್ ಮೂವಿ ಮಾಡ್ಯಾರ.
ಹಾ
ಯಾಕ್ಲೆ ಕಣ್ ಕಾಣ್ತಾ ಇಲ್ಲ?
ದೋಸ್ತ ಸುಮ್ ಬಿಡ ನಾನು.
ಯಾಕ್ಲೆ, ಏನ್ರ ಮಾಡಾಮದೇನ ಈಗ?
ಹಾಯ್ ಗಾಯ್ಸ್, ನಿಮ್ಮ ಪ್ರೀತಿ ಯಾರು ಬಿಡುತ್ತೆ ಸಾಯಿ ನಾಗಪ್ಪಗೆ ಹಾಲು ಎರೆಯರಿ.
ಹಾಂ, ಈಗ ನೋಡತ್ತೀವಲ್ಲ, ಇವರು ಕಲ್ಲಪ್ಪಣ್ಣರು, ರಂಗಭೂಮಿ ಕಲಾವಿದರು. ಇವರು ಕೂಡ ಸಾಕಷ್ಟು ರಂಗಭೂಮಿಯಲ್ಲಿ ನಟನೆ ಮಾಡಿದವರು. ಇವರು ಕೂಡ ನಮ್ಮ ನಿಗೂಢ ಚಿತ್ರದಾಗ ಆ್ಯಕ್ಟಿಂಗ್ ಮಾಡಕತ್ತಾರ.
ಹೌದು ಹೌದು.
ಏನಾರು ಮಾತಾಡ್ತೀರೇನ್ರಿ?
ಏನು ಮಾತಾಡಿ, ನೀವು ಮಾತಾಡಿದ ಹೆಚ್ಚಾತ್, ನಾ ಏನು ಮಾತಾಡಲಿಲ್ಲ.
ನೀವೇನ ಮಾತಾಡ್ರಿ.
ರಂಗಭೂಮಿ ಬಗ್ಗೆ ಏನಾರ ಹೇಳ್ತಿದ್ರೆ ಹೇಳ್ರಿ.
ನಿಮಗೆ ಹೆಂಗೆ ಅನಿಸ್ತು ಇವತ್ತು ಮಾಡಿ?
ರಂಗಭೂಮಿ ನಿರಂತರ ಆಗಲಿ, ಎಲ್ಲರೂ ರಂಗಭೂಮಿಗೆ ಬರ್ರಿ.
ಹಾಂ,
ರಂಗಭೂಮಿಯಿಂದ ಏನಪ್ಪ ಅಂದ್ರೆ ನೀವು ಅಭಿನಯ ಕಲಿತೀರ ಅನ್ನೋಕ್ಕಿಂತ ಒಳ್ಳೆಯ ಬದುಕುವ ಮತ್ತು ಇವತ್ತಿನ ಕಾಲಘಟ್ಟಕ್ಕೆ ಬದುಕುವ ವಿಧಾನವನ್ನು ಕಲಿತೀವಿ. ಹಾಗಾಗಿ ರಂಗಭೂಮಿ ಭಾಳ ಸಹಕಾರಿ ಆಗ್ತದೆ. ರಂಗಭೂಮಿ ನಿಮಗೊಂದು ಹೊಸ ಚೈತನ್ಯವನ್ನು ಕೊಡ್ತದೆ. ಈ ಶಾರ್ಟ್ ಮೂವಿ ಅಥವಾ ನೀವು ಫೀಚರ್ ಸಿನಿಮಾ ಮಾಡಿರಿ, ಟೆಲಿಫಿಲ್ಮ್ ಮಾಡಿರಿ, ಎನಿವನ್ ಮಾಡಿರಿ, ರಂಗಭೂಮಿ ಬೇಸಿಕ್ ನಿಮ್ಗೆ ತಾಳ್ಮೆ ಕಲಿಸ್ತದೆ, ಒಂದು ಶಿಸ್ತು ಕಲಿಸ್ತದೆ, ಭಾಳ ಅನುಕೂಲ ಆಗ್ತದೆ. ಹಾಗಾಗಿ ಯುವ ಮನಸ್ಸುಗಳು ನೀವು ಎಷ್ಟೇ ಕ್ರಿಯೇಟಿವ್ ಕೆಲಸ ಮಾಡಿದ್ರು ಇಂಪಾರ್ಟೆಂಟ್ ಬೇಸಿಕ್ ನಿಮ್ಗೊಂದಿಷ್ಟು ಸೆನ್ಸ್ಗಳನ್ನು ರಂಗಭೂಮಿ ಕಲಿಸ್ತದೆ. ಹಂಗಂತ ಸಿನಿಮಾನೂ ಕಲಿಸ್ತದೆ. ಸಿನಿಮಾದೊಳಗೆ ಏನಾಗ್ತದೆ ಅಂದ್ರೆ ಒಂದಿಷ್ಟು ಟೆಕ್ನಿಕಲ್ ಎಲಿಮೆಂಟ್ಸ್ ಕಲಿತೀವಿ. ಒಂದು ಸ್ಟೋರಿ ಆಗಲಿ, ಎಮೋಷನ್ಸ್ ಕಂಟಿನ್ಯೂಷನ್ ಆಗಲಿ, ಇಂಥವೆಲ್ಲ ಭಾಳ ನಿಮ್ಗೆ ಏನಾಗ್ತದೆ ಅಂದ್ರೆ ಒಂದು ಒಂದು ಕಥಾವಸ್ತು ಹೆಂಗೆ ಬಿಚ್ಚಿಡಬೇಕು, ಹೆಂಗೆ ಸೀನ್ಗಳನ್ನು ಬೇರೆ ಬೇರೆ ದೃಶ್ಯಾವಳಿಗಳನ್ನ ನಿರ್ಮಾಣ ಮಾಡೋದನ್ನು ನೀವು ನಾಟಕದಿಂದ ಭಾಳ ಕಲಿಯೋಕ್ಕೆ ಸಾಧ್ಯತೆ ಅಂತ ನನ್ನ ಅಭಿಪ್ರಾಯ.
ಓಕೆ, ಕಲ್ಲಪ್ಪಣ್ಣರಿಗೆ ಧನ್ಯವಾದಗಳು. ಮತ್ತು ಆಮೇಲೂ ಅವ್ರ ಕಡೆ ಮಾತಾಡ್ಕೊಳ್ಳೋಣ. ಈಗ ಶೂಟಿಂಗ್ ಟೈಮ್ ಐತಿ, ಶೂಟಿಂಗ್ ಮುಗಿದ್ಮೇಲೆ ಮತ್ತೆ ಅವ್ರನ್ನ ಭೇಟಿ ಆಗೋಣ. ನಮಸ್ಕಾರ.
ಹಾಂ, ಬರ್ರಿ. ನಿಗೂಢ ಪಿಕ್ಚರ್ದಾಗ ಇವರು ಪ್ರೊಫೆಸರ್ ಕ್ಯಾರೆಕ್ಟರ್ ಮಾಡತ್ತಾರ. ಇವ್ರನ್ನೂ ಏನು ಕೇಳೋನು, ನಮ್ಮ ಕಲಾವಿದರು. ಸರ, ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಒಂದು ಏನಾರ ಶುರು.
ಕ್ಯಾರೆಕ್ಟ್ರು ನಿಗೂಢ ಟೆಲಿಫಿಲ್ಮ್ ಮಲ್ಲು ಹೂಗಾರು ಮತ್ತು ವಸಂತ ನೀವು ಎಲ್ಲ ಸೇರ್ಕೊಂಡು ಮಾಡ್ತಾ ಇದ್ದೀರಿ, ಸಂತೋಷ. ನನ್ನ ಪಾತ್ರದ ಬಗ್ಗೆ ಹೇಳ್ಬೇಕಂತಂದರೆ ನನಗೆ ಪ್ರೊಫೆಸರ್ ಪಾತ್ರ ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟೀಸ್ ಬಗ್ಗೆ ಏನೈತಿ ಹೇಳುವಂಥ ಒಂದು ಸಂದರ್ಭದಿಂದ ಶುರು ಆಗ್ತದೆ. ಇದು ಪ್ಯಾರಾನಾರ್ಮಲ್ ಆ್ಯಕ್ಟಿ ಆ್ಯಕ್ಟಿವಿಟೀಸ್ ಅಂತಂದರೆ ನಕಾರಾತ್ಮಕ ಭಾವನೆಗಳೊಂದಿಗೆ ಇರ್ತಕ್ಕಂಥ ವಿವರಣಾತ್ಮಕ ಮಾಹಿತಿ ಐತಿ ಇದ್ರಾಗ. ಏನ್ರಿ, ಒಂದು ಸ್ಟೂಡೆಂಟ್ ಲೈಫ್ನೊಳಗೆ ನಾವು ಯಾವ ರೀತಿ ಇರಬೇಕು ಡೀಸೆಂಟಾಗಿ, ನಮ್ಮ ಸಾಧನೆ ನಮ್ಮ ಗುರಿ ಕಡೆಗೆ, ತಂದೆ ತಾಯಿಯ ಒಂದು ಆಸಕ್ತಿ ಕಡೆಗೆ ನಾವು ಹೋಗ್ಬೇಕಾಗಿರ್ತೈತಿ. ಆದ್ರೆ ಮಕ್ಕಳು ಏನೋ ತಿಳ್ಕೊಂಡು ಏನೋ ಮಾಡಕ್ಕೆ ಹೋಗ್ತಾರಲ್ಲ, ಅದು ಹಂಗಾದ್ರೆ ಏನಾಕತ್ತ ಅನ್ನೋದು ಈ ಕತೆ ಒಳಗೈತಿ.
ಹೌದು,
ನಾಗಪ್ಪ ಮೆಣಸಿಗೆ ಅಂತ ಸರ್ ನಾನು.
ನಾಗಪ್ಪ ಮೆಣಸಿಗೆ ಅಂತೇಳಿ ಇವರು.
ಜನನಿ ಜನನಿ ಒಳಗೂ ಮಾಡಿದ್ದಾರೆ ಅಂದ್ಕೊಂಬ ಅವ್ರು ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಟ್ಟಿದ್ರು ಇವ್ ಇವ್ರ ರೂಲಿಗೆ, ಸಿಕಂದರ್ ಅವ್ರ ರೂಲಿಗೆ.
ಹಾಂ ಹಾಂ ಹ್ಞೂ ಹ್ಞೂ ಅದು ಹಾಂ.
ಹಾಂ,
ಸರ, ಈಗ ಎಷ್ಟು ಫಿಲಮ್ ಮಾಡ್ಯಾರ ನೀವು ಸರ್? ಶಾರ್ಟ್ ಫಿಲಮ್ ಅದು?
ಸರ, ನಮ್ಮ ಎರಡು ಮೂರು ಆಗ್ಯಾವ ನೋಡಿ
ಹಾಂ ಹಾಂ ಈಗ ಈ ನಿಗೂಢ ಫಿಲಮ್ದಾಗ ಏನೈತಿ?
ನಿಗೂಢ ಇದ್ರೊಳಗೆ ಒಂದು ಟೆಲಿಫಿಲ್ಮ್ನೊಳಗೆ ನಮಗೊಂದು ಪೂಜಾರಿ ಪಾತ್ರ ಅಂತೇಳಿ ಕಟ್ಟಿದಾರೆ ರೀ.
ಹಾಂ ಹಾಂ
ಆ ಪಾತ್ರದ ಒಂದು ವಿವರಣೆ ಏನಪ್ಪ ಅಂತಂದ್ರೆ, ಒಳ್ಳೆಯ ಒಂದು ಸಮಾಜ ಕಟ್ಟಬೇಕು, ಒಳ್ಳೆಯ ಮಕ್ಕಳಿಗೆ ಒಳ್ಳೆಯ ಬುದ್ಧಿ ಕೊಡಬೇಕು, ಒಳ್ಳೆಯ ಸಂಸ್ಕಾರ ಕೊಡಬೇಕು, ಒಳ್ಳೆಯ ಸಮಾಜ ನಿರ್ಮಾಣ ಮಾಡಬೇಕು, ಸದೃಢವಾದ ಸುಭದ್ರವಾದ ಭವ್ಯ ಭಾರತ ದೇಶವನ್ನು ಕಟ್ಟಬೇಕಂತೇಳಿ ಮಕ್ಕಳಲ್ಲಿ ನಾ ಕರೆ ಕೊಡುತ್ತಾ ನನ್ನ ಪಾತ್ರವನ್ನು ನಾನು ಮಾಡ್ತೇನೆ.
ಹ್ಞೂ ಆಲ್ the best ಹೇಳ್ರಿ ಸರ್ ಫಿಲಮ್ಗೆ.
ಆಲ್ the best. ಇದನ್ನು ಎಲ್ಲರೂ ನೋಡಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡ್ಬೇಕಂತೇಳಿ ನಾನು ವಿನಂತಿ ಕೇಳ್ಕೊಳ್ತೀನಿ.
ಬರ್ರಿ, ಇಲ್ಲಿ ಇನ್ನೊಬ್ಬ ಹೀರೋ ಅದಾವ, ಅವ್ರ ಪಾತ್ರ ಏನಂತ ಕೇಳೋನು. ಹಾಂ ಹಾಂ, ಇಲ್ಲಿದಾರ ನೋಡ್ರಿ.
ಇಲ್ಲಿ ಅದಾರ ನಾವಲ್ಲ.
ನಮಸ್ಕಾರ.
ಹ್ಞೂ, ನಿಮ್ಮ ಪಾತ್ರ ಏನ್ರಿ ನಿಗೂಢ ಪಿಕ್ಚರ್ದಾಗ?
ಈ ನಿಗೂಢ ಫಿಲಮ್ ಒಳಗೆ ನನ್ನ ಪಾತ್ರ ಶಿವು ಅಂತೇಳಿ.
ಹಾಂ ಹಾಂ
ಸೊ ಈ ಶಿವು ಅಂತ ಕ್ಯಾರೆಕ್ಟರ್ ಕೊಟ್ಟಾರೆ.
ಹಾಂ
ಸೊ ಶಿವು ಕ್ಯಾರೆಕ್ಟರ್ ಐತ್ಲಾ, ಭಾಳ ಒಂದು ಭಾರಿ ಒಂದು
ಹ್ಞೂ
ನಡು ಬರ್ರಿ. ಹಾಂ,
ಒಂದೊಂದು ಲೈಕ್ ಭಾಳ ಡೀಸೆಂಟ್, ಜೀವನ ಬಗ್ಗೆ ಭಾಳ ಏನೋ ಮಾಡ್ಬೇಕು ಅನ್ನೋದು ಭಾಳ ಆ ಮನುಷ್ಯ ಭಾಳ ಇರ್ತೈತಿ.
ಹ್ಞೂ ಹ್ಞೂ ಹಾಂ ಹ್ಞೂ
ಅದು ಇದೊಂದು ತಲೆ ಒಳಗೆ ಬೇರೆ ಏನು ಇರಂಗಿಲ್ಲ. ಒಂದು ಏನು ತಲೆ ಒಳಗೆ ಇಟ್ಕೊಂಡಂತಂದ್ರೆ ಅದು ಫೈನಲ್ ಆಗೋ ಮಟ್ಟ ಬಿಡ್ಲಾರ್ದಂಥ ಕ್ಯಾರೆಕ್ಟರ್ ಐತಿ.
ಹಾಂ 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 ಫಿಲಮ್ಗೆ ಆಲ್ the best ಹೇಳ್ರಿ.
ಎಸ್, thank you.
ಇವತ್ತ
ಎಲ್ಲರಿಗೂ ಒಳ್ಳೇದಾಗಲಿ ಈ ಫಿಲಮ್ನಿಂದ, ಎಲ್ಲರಿಗೂ ಲೈಫ್ ಚೆನ್ನಾಗಿರಲಿ ಅಂತ ಬೇಡ್ಕೊತೀನಿ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ರಿ.
ಆಮ್ಯಾಗ ಇವ್ರ ಇವ್ರ channel R M D Vasu ಅಂತ ಇವ್ರು R M D Vasu YouTube channel ಇವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ.
R M D Vasu YouTube channel, R M D Vasu YouTube channel.
All the best.
Thank you. ಬರ್ರಿ, ಮತ್ತೆ ಮುಂದೆ ಹೋಗೋಣ.
ತಡಿಲಿ ತಡಿಲಿ, ಬರ್ತಾನ ನೋಡಿ. ತಡಿಲಿ ತಡಿ.
ಏನಿಲ್ಲ ಅಂದ್ರೆ ಎದಕ್ ಆಗತ್ತಿ ಹೇಳ. ಬ್ಯಾರೆ ಅಂದ್ರ
ಹೇಳಾರ ಹೇಳ ಗೊತ್ತಾರ ಆಕತಿ.
ಸ್ಮಾರ್ಟ್ ಸ್ಮಾರ್ಟ್ ಹೇಳತ್ತಾರ. ಸ್ಮಾರ್ಟ್ ಆಗಿ ಅಂದ್ರೆ ಚಲೋ ಅಲ್ಲನ?
ನಮಗ್ ಯಾರು ಅನ್ವಲ್ರ ಹಂಗ.
ಓಕೆ ಫ್ರೆಂಡ್ಸ್, ಈಗ ಕೆಲವೊಂದಿಷ್ಟು ಕಲಾವಿದರು ಮಾತಾಡ್ಸಿದ್ವಿ. ಇನ್ನೂ ಒಂದು ಇಂಪಾರ್ಟೆಂಟ್ ಕಲಾವಿದರು, ಅವರು ನಮಗೆಲ್ಲ ಗೊತ್ತಿದ್ದರು. ಅವ್ರು ಯಾರಂತೇಳಿ ನಿಮಗೂ ಗೊತ್ತೈತಿ, ಇಲ್ಲೇ ಅದಾರ. ಏ ಒಂದು ನಿಮಿಷ, ಇಲ್ಲಿ ಅದಾರ.
ನಮಸ್ಕಾರ ರೀ ಎಲ್ಲರಿಗೂ, ದೊಡ್ಡ ಮಂದಿಗೆ. ಎಲ್ಲ ಹೆಂಗದಿರಿ? ಎಲ್ಲ ಆರಾಮದ್ರಿ ಇಲ್ರಿ? ನೀವೆಲ್ಲ ಆರಾಮಿರಿ, ನಾವ್ ಆರಾಮಿದ್ದಂಗ ಯಪ್ಪ.
ಹೆಸರು ಹೇಳು ಫಸ್ಟ್ ಹೆಸರು.
ನಮ್ಮ ಹೆಸರ ವಿಜಯ್ ಅಂತ ಹೇಳ್ರಿ. ಉಡಾಳದಾಗ ನಂಬರ್ ಒಂದು, ಬ್ಯಾಸರದಾಗ ಕಾಮಿಡಿ ಒಂದು.
ಏನು ಮಾಡತ್ತೀರಿ ಪಿಕ್ಚರ್ದ ಪಾರ್ಟ್?
ಏನ್ ಈ ಪಿಕ್ಚರ್ದಾಗ ನಮ್ದೊಂದು ಕಾಮಿಡಿ ಸೀನ್ ಕೊಟ್ಟಾರ್ರಿ, ಒಂದು ಮಾಡಾಕತ್ತೀವಿ. ಎಲ್ಲಾರು ನಗಸು ವ್ಯವಸ್ಥೆ ಮಾಡಾತೀನಿ, ನೀವೆಲ್ಲಾರು ನಕ್ಕೊಂತೀರ್ರಿ, ನಮಗದ ಆನಂದ. ನಗುವೇ ಸ್ವರ್ಗ, ಸುಮ್ಮನೆ ಇರೋದುವೇ ನರಕ. ಇಷ್ಟ ರೀ, ನಾ ಬರ್ತೀನಿ.
ಓಕೆ, ಮತ್ತೆ ಆಮೇಲೆ ನೋಡೋಣ, ಎಲ್ಲರೂ ಬರ್ರಿ.
ಅಣ್ಣ ಇವತ್ತರ ಜಳಕ ಮಾಡೋಣ. ಅಣ್ಣ ಇವತ್ತರ ಜಳಕ ಮಾಡೋಣ. ಅಣ್ಣ ಇವತ್ತರ ಜಳಕ ಮಾಡೋಣ. ಇವತ್ತರ ಜಳಕ ಮಾಡೋಣ. ಇವತ್ತರ ಜಳಕ ಮಾಡೋ ಯಪ್ಪ. ಇವತ್ತರ ಜಳಕ ಮಾಡೋ ಯಪ್ಪ.
ಓಯ್, ಇವತ್ತರ ಜಳಕ ಮಾಡಲೆ ನಿನ್ ಕಡೆ ಬಂದ್ರ ಕಣ್ಣಿ ಕತ್ಲು ಬಂದಂಗ ಆಗ್ತದೆ.
ಈ ತಡವಾಗಿ ಬೆಳಕಿಗೆ ಬಂದ ಮಾಹಿತಿ, ಸಿನಿಮಾದಾಗ ಬರೀ ಬ್ಯಾಕ್ ಎಂಡ್ ಟೀಮ್ದಾಗ ಅಷ್ಟೇ ಕೆಲಸ ಮಾಡ್ತಾರಂತ ತಿಳ್ಕೊಂಡಿದ್ವಿ ಅಪ್ಪಣ್ಣ ಪರೀಟ್ ಅವರು. ಇವರು ಕೂಡ ಈ ಸಿನಿಮಾದಾಗ ಒಂದು ನಟನೆ ಒಳಗೆ ಬರ್ತಾರಂತೆ, ಅವ್ರಿಗೂ ಕೇಳೋನು. ಅಪ್ಪಣ್ಣ, ಯಾವ್ದು ಸೀನ್ ಐತಿ ನಿನ್ಗೆ ಈ ಪಿಕ್ಚರ್ದಾಗ?
ಪಿಕ್ಚರಲ್ಲಿ ಯಾವುದದು
ನಿಗೂಢ ವ್ಯಕ್ತಿ.
ನಿಗೂಢ ವ್ಯಕ್ತಿ ಅಂಥೇಳಿ.
ಪಿಕ್ಚರ್ ಬಗ್ಗೆ ಏನು ಅನಿಸುತ್ತೆ ನಿಂದು?
ಪಿಕ್ಚರು ಒಳ್ಳೆ ಪಿಕ್ಚರು, ನೋಡಬೇಕು.
ಹಾಂ ಹ್ಞೂ ಹ್ಞೂ
ಇವಾಗ ಸ್ಟಾರ್ಟ್ ಮಾಡಿದ್ದೀವಿ ಶೂಟಿಂಗು. ಇನ್ನು ಮುಂದೆ ಶೂಟಿಂಗಲ್ಲಿ ಬಂದು ಹೇಗಾಗುತ್ತೆ ಪಿಕ್ಚರ್ ಅಂತ ನೋಡ್ಕೊಳ್ಳೋಣ.
ಹ್ಞೂ ಮತ್ತೆ ಎಷ್ಟು ದಿನ ನಡೆಸ್ತೀರಿ ಸಿನಿಮಾ? ಎಷ್ಟು ದಿನ ಮಾಡತ್ತೀವಿ?
ಸಿನಿಮಾ ಒಂದು ಆರು ದಿನ ಅಂತ ಅಂದ್ಕೊಂಡಿದ್ದೀವಿ, ಒಂದು ಹದಿನೈದು ದಿನ ಜಗ್ಬೋದು, ಆದರೆ ಏನೋ ಆಗ್ಬೋದು, ಸ್ವಲ್ಪ ಟೈಮ್ ಎಡ ಬಂದು ಹೆಚ್ಚು ಕಮ್ಮಿ ಆಗ್ಬೋದು.
ಹ್ಞೂ ಹಾಂ ಹೌದು ಹೌದು, ಟೆಲಿಫಿಲಮ್ ಐತಲ್ಲ, ಅದಕ್ಕೆ ಏನಾರ ಹೆಚ್ಚು ಕಮ್ಮಿ ಆಗ್ಬೋದು.
ಹಾಂ, ಆಗ್ಬೋದು.
ಆಯ್ತು ಆಯ್ತು, ಮತ್ತೆ ಆಮೇಲೆ ಮಾತಾಡೋಣ.
ಓಕೆ.
ಥೂ, ಯಾರು ಮಾರ್ರೆ ಎಷ್ಟೊತ್ನ್ಯಾಗ? ಹಲೋ, ಭುಜಬಲ್ಗಢ ಪೊಲೀಸ್ ಸ್ಟೇಷನ್. ರೀ ಕಾನ್ಸ್ಟೇಬಲ್, ನಾ ಪಿ ಎಸ್ ಐ ಮಾತಾಡತ್ತೀನಿ. ನಮಸ್ಕಾರ ಸರ್, ಹೇಳ್ರಿ ಸರ್, ಎಷ್ಟೊತ್ನಾಗ ಕಾಲ್ ಮಾಡಿದ್ರಿ? ಸೂರತ್ ಗಡಕ್ಕೆ ಹೋದವ್ರು ಯಾರು ಮಿಸ್ ಆಗ್ಯಾರ ಅಂತೇಳಿ ಇನ್ಫಾರ್ಮೇಶನ್ ಬಂದೈತ್ರಿ. ನಾ ಇಮಿಡಿಯೇಟ್ ಅಲ್ಲಿಗೆ ಹೋಗಿ ಸ್ಟೇಷನ್ಗೆ ಬರತ್ತೀನಿ ಈಗ. ಓಕೆ ಸರ್, ಬರ್ರಿ ಸರ್. ಮತ್ತೇನಾತು ಮಾರಾಯ ಸೂರತ್ಗಢದಾಗ ಅವಘಡ?
ಕಾನ್ಸ್ಟೇಬಲ್. ನಮಸ್ತೆ ಸರ್. ಥೋ, ಇದು ಸೇರಿ ಸೂರತ್ಗಢ ಕಾಡ್ನ್ಯಾಗ ಐದನೇ ಗ್ರೂಪ್ ಮಿಸ್ಸಿಂಗ್ ಲಿಸ್ಟಿಗೆ ಬಿತ್ತು ನೋಡ್ರಿ. ಇಮ್ಮಿಡಿಯೇಟ್ ಪೇಪರ್ಗೆ ಹಾಕಿಸ್ರಿ ಅದನ್ನು.
ಬರ್ರಿ ಈಗ ಸುಧಾರಣೆ ಅದಾವ. ಏನಂತ ಮಾತಾಡುದು ಈಗ ಫಿಲಮ್ ಬಗ್ಗೆ ಅಂದ ಏನ?
ಏನ್ರಿ ಬೆಳಗ್ಗೆ ಫಿಲಂ ಬಗ್ಗೆ ಅಂದ್ರೆ ಏನು ಹೇಳಂಗಿಲ್ರಿ, ಯಾಕಂದ್ರ ಫಿಲಂ ರಿಲೀಸ್ ಆದ್ಮೇಲೆ ನಿಮ್ಗ ಗೊತ್ತಾಗ್ತೈತಿ ಯಾವ ತರ ಇರ್ತೈತಿ ಅಂತ ಹೇಳಿ.
ಹಾ
ಬಟ್ ಸ್ಟೋರಿ ಮಾತ್ರ ಏನೋ ಸಮಾಜಕ್ಕೆ ಒಂದ್ ಮೆಸೇಜ್ ಕೊಡುವಂತದ್ದು ಬರ್ದಾರ. ಸೊ ಇದ್ರಾಗ ಬಂದ್ಬಿಟ್ಟು ನಂದ ಕಾವ್ಯ ಕ್ಯಾರೆಕ್ಟರ್, ನಾ ಸ್ವಲ್ಪ ಬಾಳ ತುಂಟಾಟದ ಹುಡುಗಿ ಇರ್ತೇನಿ. ಸೊ ಇನ್ನಿಬ್ರು ಹುಡುಗಿ ಅದಾರ, ಹುಡುಗಿರ್ ಅದಾರ, ಕಾವ್ಯ ದೀಕ್ಷಾ ಅಂತ ಹೇಳಿ.
ಹ್ಮ್
ಸೊ ಇದನ್ನ ನಾವ್ ಹೇಳೋದಕ್ಕಿಂತ ಫಿಲಂ ರಿಲೀಸ್ ಆದ್ಮ್ಯಾಗ ನೀವು ನೋಡಿದ್ರೆ ಭಾಳ ಬೆಟರ್ ಇರ್ತೈತಿ ಅಲ್ಲ. ಎಂತ ಮಾರ
ಮತ್ತೆ ಇವತ್ತಿನ ಶೂಟಿಂಗ್ ಬಗ್ಗೆ ಇವತ್ತು ಹೆಂಗೆ?
ಇವತ್ತಿನ ಶೂಟಿಂಗ್ ಬಗ್ಗೆ ಅಂತಂದ್ರೆ ನೋಡಿ, ಇವಾಗ ಮುಗೀತು. ಏನ್ ಮುಗೀತಪ್ಪ ಅಂತಂದ್ರೆ
ಪ್ರಿಯಾಂಕಾ ಇಲ್ಲಿ ಪ್ರಿಯಾಂಕಾ ಇದಾಳ ಬಾ. ಪ್ರಿಯಾಂಕಾ ಊಟ ಮಾಡ್ತಾ ಇದ್ದಾರ. ಹಾ
ಇದ್ ನೋಡಿ ಇವಾಗ ಊಟಕ್ ಮಾಡ್ಸಾರಿ ಸ್ಪೆಷಲ್, ನಮ್ ಉತ್ತರ
ಇವ್ರು
ಊಟ
ಕರ್ನಾಟಕದ ಸ್ಪೆಷಲ್ ರೀ ಇದು. ಬಿಸಿ ಚಪಾತಿ ಮಾಡ್ಸಾರ, ಆಮೇಲೆ ಇದು ಮೆಂತೆ ಪಲ್ಯ, this is like ಮೂಲಂಗಿ, ಇದೇನ ಇದು ಕುರ್ಮಾ ಮಾಡ್ಸಾರ, ಉಪ್ಪಿನಕಾಯಿ ಮಾಡ್ಸಾರ. ಅಲ್ಲಿ ಬಿಟ್ರೆ ಮತ್ತೇನೈತಿ ನನ್ಗೆ ಗೊತ್ತಿಲ್ಲ.
ಅನ್ನ ಸಾಂಬಾರ್.
ಅನ್ನ ಸಾಂಬಾರ್. ಬರ್ರಿ ಊಟ ಮಾಡೋಣ ಎಲ್ಲಾರು.
ಹಾ ಇಲ್ಲಿ ಪ್ರಿಯಾಂಕಾ ಇದ್ದಾಳೆ. ಹಾ
ಅವ್ರು ಕೇಳ್ರಿ.
ನಿಮ್ಮ ಶೂಟಿಂಗ್
ಹಾಯ್ ಫ್ರೆಂಡ್ಸ್, ನಾವು ಶೂಟಿಂಗ್ ಅಲ್ಲಿ ಇದ್ದೀವಿ ಫ್ರೆಂಡ್ಸ್, ಭಾರಿ ಎಂಜಾಯ್ ಮಾಡ್ತಿದ್ದೀವಿ ಫ್ರೆಂಡ್ಸ್.
ಯೂಟ್ಯೂಬ್ ಚಾನಲ್ ಹೇಳ್ರಿ ನೀವು.
ಬೆಳಗ್ಗೆಯಿಂದ ಇಲ್ಲೇ ಇದ್ದೀವಿ ಫ್ರೆಂಡ್ಸ್. ನಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, Priyanka sir YouTube channel content. Bye. ನಂಗೆ ಇನ್ನೂ ಊಟನೇ ಕೊಟ್ಟಿಲ್ಲ, ಕಾಯ್ತಾ ಇದ್ದೀನಿ ಸುಮ್ಮನೆ ಹೋಗಿ.
ಊಟ ಏನ್ ಮಾಡ್ತಾರೆ ಈಗ? ಇನ್ನು ಊಟ ಓ ಬಂತ.
ಸೊಪ್ಪು ಬಂತು, ಪಾಲಕ್ ಸ್ಪೆಷಲ್ ಐತೆ ನನಗಿದೆ ಸ್ಪೆಷಲ್.
ಈ ಕೃಷ್ಣ ದಳವಾಯ ಊಟ ಕೊಡ್ತಾ ಇದ್ದಾಳೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ಸೊಪ್ಪು ಗಿಪ್ಪು ಎಲ್ಲ ಕೊಟ್ಬಿಟ್ಟವ್ರೆ ಫ್ರೆಂಡ್ಸ್. ನಮ್ ಕಡೆ ದನಗಳಿಗೆ ಹಾಕ್ತಾರೆ ಫ್ರೆಂಡ್ಸ್, ನಮ್ ಕಡೆ ದನಗಳಿಗೆ ಹಾಕ್ತಾರೆ ಫ್ರೆಂಡ್ಸ್.
ಮೂಲಂಗಿ ಮೂಲಂಗಿ ನಮ್ ಡೈರೆಕ್ಟರ್ ನಮ್ ಡೈರೆಕ್ಟರ್ ಊಟ ಕೊಡ್ತಾ ಇದ್ದಾಳೆ.
ಡೈರೆಕ್ಟ್ರು ಫುಲ್ ಬಿಜಿ ಆಗ್ಬಿಟ್ರ.
ಊಟ ಹೆಂಗಿದೆ?
ಆಮೇಲೆ ಆ ಕಾಡಿಗೆ ಹೋದೋರು ಬರೀ ಮಿಸ್ ಆದ್ರೆ ಹೆಂಗಂತ್ರಿ ಸರ್? ಅಂಥದ್ದು ಏನೈತ್ರಿ ಸರ್ ಅಲ್ಲಿ? ಹಿಸ್ಟ್ರಿ ಮಂದಿ ಇತಿಹಾಸ ಐತಿ ಅಂತಾರೆ, ನಾರ್ಮಲ್ ಮಂದಿ ದೆವ್ವ ಅದಾವ ಅಂತಾರೆ, ಸೈನ್ಸ್ ಮಂದಿ ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟಿ ಇರ್ಬೋದು ಅಂತಾರೆ.
ಒಟ್ಟಿನ್ಯಾಗ ಹೇಳ್ಬೇಕಂದ್ರೆ ಆ ಪ್ರದೇಶ ಒಂಥರ ವಿಚಿತ್ರ ಪ್ರದೇಶ. ಅಂದ್ರೆ ಸರ, ಅಂದ್ರೆ ಅದು ಒಂದು.
ಇಲ್ಲಿ ಊಟ ಮಾಡ್ತಿದ್ದಾರೆ. ಇವರು ಕಾಮಿಡಿ ಕಿಲಾಡಿ. ಏನ್ರಿ ನೀವು ಮುಂದಿಂದು ವಿಠಲ್ ಅಣ್ಣನ ತಮ್ಮ ಅಂತೆ, ತಮ್ಮ ಬಾಯಲ್ಲಿ ಐತಂತೆ ಫ್ರೆಂಡ್ಸ್.
ಬಾಯಲ್ಲಿ ಇದೆ.
ಬಾಯಲ್ಲಿ ಕರ್ಗಾದ್ಮೇಲೆ ಮಾತಾಡ್ತಾರಂತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕರ್ಗಾಯ್ತಾ? ಮತ್ತೆ ಇವಾಗ ಹಾ ಹೇಳ್ರಿ.
ಇವಾಗ ಹೇಳ್ತೀನಿ, ನನ್ನ ತಮ್ಮ, ನಾನು ಕಾಮಿಡಿ
ಹಾ ಹ್ಮ್
ಅವ್ರು ಗುರುಗಳಿಲ್ಲಿ ಇದ್ದಾರೆ, ಕಲ್ಲಪ್ಪ ಪೂಜಾರ ಅವ್ರು ಇದ್ದಾರೆ.
ಸ್ವಲ್ಪ ಟರ್ನ್ ಮಾಡಿ ಫ್ರೆಂಡ್ಸ್, ನಿಮ್ ಮುಸುಡಿನ ಇಲ್ಲಿ ಬನ್ನಿ ಫ್ರೆಂಡ್ಸ್. ಇವರೇ ಫ್ರೆಂಡ್ಸ್,
何？お前はもう死んでいる。
ಇವರೇ ಫ್ರೆಂಡ್ಸ್.
ನಮ್ಮ ಮುಸುಡಿ ತಿರುಗ್ತೀವಿ, ಫಸ್ಟ್ ನಿಮ್ಮ ಧ್ವನಿ ಹಮ್ಮಿಕೊಳ್ಳಿ.
ಪಾಪ ನಾನು ಹೇಳಿದ್ ಕ್ಯಾಮ್ರಾ ಮುಸುಡಿನ, ಕ್ಯಾಮ್ರಾ ಮುಸುಡಿನ ಸರ್. ನೋಡಿ ಫ್ರೆಂಡ್ಸ್, ಪಾಪ ನಮ್ ಸರ್ ನೀರ್ ಕುಡಿತಾವ್ರೆ ಫ್ರೆಂಡ್ಸ್. ಪಾಪ ಊಟ ಮಾಡಿ ಸುಸ್ತಾಗಿದೆ ಫ್ರೆಂಡ್ಸ್.
ಭಾಳ ಸುಸ್ತಾಗಿದೆ.
ಈಗ ಅರ್ಧ ಗಂಟೆ ರೆಸ್ಟ್ ಮಾಡ್ಬೇಕು ಫ್ರೆಂಡ್ಸ್. ಅಲ್ಲಿ ಕ್ಯಾರವನ್ ಇದೆ ಸರ್.
ಬಂದ್ರಿ.
ಫ್ರೆಂಡ್ಸ್ ಇಲ್ಲಿ ಬನ್ನಿ ಫ್ರೆಂಡ್ಸ್, ಇವರೇ ಫ್ರೆಂಡ್ಸ್ ಡೈರೆಕ್ಟರು. ನೋಡಿ ಫ್ರೆಂಡ್ಸ್, ತಟ್ಟೆ ಎಲ್ಲ ಖಾಲಿ ಮಾಡ್ಯವ್ರೆ ನೋಡಿ ಫ್ರೆಂಡ್ಸ್ ಡೈರೆಕ್ಟ್ರು.
ಏನ್ ತೊಳೆದೇ ಬೇಡ.
ನೋಡಿ ಫ್ರೆಂಡ್ಸ್, ಆದ್ರೂ ದೃಷ್ಟಿ ಹಾಕ್ಬೇಡಿ ಫ್ರೆಂಡ್ಸ್. ತಟ್ಟೆ ಖಾಲಿ ಮಾಡಿದ್ರು ದೃಷ್ಟಿ ಹಾಕ್ಬೇಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕ್ಯಾಮ್ರಾ ಅಣ್ಣ ನಗ್ತವ್ರೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅಲ್ಲಿ ನೋಡಿ ಫ್ರೆಂಡ್ಸ್, ಅಲ್ಲಿ ನೋಡಿ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್.
ಮೆಂತೆ ಅಂತೇಳಿ, ಇದು ಮೆಂತೆ ಅಂತೇಳಿ, ಮೆಂತೆ, ಉಪ್ಪಿನಕಾಯಿ, ಬಾಜಿ, ಚಪಾತಿ.
ಓಕೆ ಫ್ರೆಂಡ್ಸ್, ನಾನು ನನ್ನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್.
ನೀರು ತಂದು ಏನು ಬರ್ತಾ ಏನಾಗ್ತದೆ?
ಜೌಲಿ ಜವ್ ಜವ್ ಅಪ್ಪ.
ನೋಡಿ ಫ್ರೆಂಡ್ಸ್, ಇಲ್ಲಿ ಎಲ್ಲ ಊಟ ಮಾಡ್ತಾ ಕೂತವ್ರೆ ಫ್ರೆಂಡ್ಸ್. ಹಾ ನೋಡಿ ಫ್ರೆಂಡ್ಸ್, ಅವಾಗಿಂದನು ತಟ್ಟೆಲಿ ಕೆದರುತ್ತಾನೆ ಅವರೇ ಫ್ರೆಂಡ್ಸ್.
ಇನ್ನು ಏನು ಖಾಲಿನೇ ಆಗಿಲ್ಲ.
ಒಂದು ಚೂರು ಖಾಲಿನೇ ಆಗಿಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್ ಇವರೆಲ್ಲ ಡೌ ಮಾಡೋದು ಫ್ರೆಂಡ್ಸ್. ಅವಾಗಿಂದ ಮೂರ್ ಸಲ ತಿಂದವ್ರೆ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ನಾನು ಮಾತಾಡ್ತಿರೋದು ಇಷ್ಟ ಆಗಿದೆ ಅಲ್ವಾ ಫ್ರೆಂಡ್ಸ್? ನಂಗೆ ಗೊತ್ತು ಇಷ್ಟ ಆಗಿಲ್ಲ ಅಂತ ಹೇಳ್ಬೇಡಿ. ನೋಡಿ ಪ್ರಿಯಾಂಕಾ ಸಾನ್ವಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಟಾಟಾ ಬಾಯ್.
ನಮ್ ನಮ್ದು ಹೇಳಿ R M D YouTube channel ಅಂತೇಳಿ.
ಎಲ್ಲಿಗೆ ಹೊಂಟೀರಿ ಅಂತ ಕೇಳಬಾರ್ದು. ಆದರೂ ನನಗೆ ಗೊತ್ತು ನೀವು ಎಲ್ಲಿಗೆ ಹೊಂಟೀರಿ ಅಂತ.
ಓಕೆ ಫ್ರೆಂಡ್ಸ್, ರಾತ್ರಿ ಸೀನ್ಯಾಗ ನಿಗೂಢ ಶಾರ್ಟ್ ಮೂವಿ ಇದನ್ನ ಮಾಡಕತ್ತೀವಿ ಶೂಟಿಂಗ್. ಎಲ್ಲರೂ ನೋಡ್ರಿ ಇಲ್ಲಿ ರೆಡಿ ಆಗ್ಯಾರ. ಆಲ್ಮೋಸ್ಟ್ ಒಂದು ಒಂದೆರಡು ಸೀನ್ ಮುಗ್ದಾವ ಈಗ. ನಮ್ಮ ಡೈರೆಕ್ಟರ್ ಸಾಹೇಬರು ಸಿಕ್ಕಾಪಟ್ಟೆ ಬಿಜಿ ಆಗ್ಬಿಟ್ರೆ.
ಹಾಂ, ಕರೆಕ್ಟ್.
ಇವ್ರದ್ದು ಒಂದು ಪಾರ್ಟ್ ಐತಿ ಇದ್ರಾಗ. ಈ ಕಡೆ ಬರ್ರಿ, ಅಲ್ಲಿ ಬೆಳಕು ಕಾಣ್ತೈತಿ. ನಿಮ್ಮ ಹೆಸರು ಹೇಳ್ರಿ.
ಮಾಂತೇಶ್ ನಾವಿ, ರಾಮದುರ್ಗ.
ಹಾಂ, ಈ ಹಿಂದ್ಕೊಮ್ಮೆ ಯಾವ್ಯಾವ ಶಾರ್ಟ್ ಮೂವಿ ಮಾಡಿರಿ ನೀವು?
ನಾ ಜನನಿ, ಆಮೇಲೆ ಪ್ಲ್ಯಾನ್,
ಹಾಂ ಹಾಂ
ಆಮೇಲೆ ಪ್ರಶ್ನೆ, ಇವು ಮೂರು ಫಿಲ್ಮಲ್ಲಿ ಮಾಡಿದ್ದೀನಿ.
ಹ್ಞೂ ಇವಾಗ ಯಾವ್ದು ಮಾಡತ್ತೀರಿ?
ಈಗ ನಿಗೂಢ ಅಂತೇಳಿ ಸರ್ ಸರ್ ಫಿಲಿಮ್ ಇದು.
ಇದ್ರೊಳಗೆ ನಿಮ್ದು ಏನು ಪಾರ್ಟ್ ಐತ್ರಿ?
ಮುದುಕನ ಪಾಡ್ ಅದ ರೀ, ಅಜ್ಜಾರ್ ಪಾಠ ಮಾಡತ್ತೀವಿ ರೀ.
ಹೌದ್ರಾ? ಈಗೇನು ಶೂಟಿಂಗ್ ಆಗೈತೇನ್ರಿ ಈಗ?
ಈಗ ಒಂದು ಸ್ವಲ್ಪ ಆಗೈತೆ ರೀ, ಇನ್ನೊಂದು ಸ್ವಲ್ಪ ಇದೆ ರೀ.
ಹೌದ್ರಾ?
ಹಾಂ ರೀ,
ಆಯ್ತು ರೀ, ಅದು ಎಲ್ಲ ಓಕೆ ಫ್ರೆಂಡ್ಸ್. ಅದು ಮುಗಿದ್ಮೇಲೆ ಮತ್ತೆ ಭೇಟಿಯಾಗೋಣ.
ಓಕೆ ಓಕೆ, ನಮಸ್ಕಾರ.
ಓಕೆ, thank you. ಈಗ ವಿಜಯ್ ಅವ್ರು ಮಾತಾಡ್ತಾರೆ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಶೂಟಿಂಗ್ ಮಾಡತ್ತೀವಿ ನಿಗೂಢ ಅಂತೇಳಿ. ನೈಟ್ ಶೂಟಿಂಗ್ ಬಂದೀವಿ, ಹಾರರ್ ಮೂವಿ. ಎಲ್ಲರೂ ನಮಗೆ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ನಮ್ನ ಇನ್ನೂ ಎತ್ತರಕ್ಕೆ ಬೆಳೆಸ್ರಿ. ಹಂಗ ಇಲ್ಲಿ ಹೋಗ್ಬೇಕು ಬಂದ್ಲು ಈಕಿ ಉಡಾಳ ಬಡದ ಗಿಡದಾಗ ತುರುಕ್ತಾಳ.
ಬಾಯ್ ಬಾಯ್. ಓಕೆ, ಆಮೇಲೆ ನೋಡೋಣ ಉಳ್ದದ್ದೆ. ತೋರ್ಸ್ ತಗೋರಿ ನಮಗೆ.
ಎಂತ ನಂದೇನಕ್ಕೆ ತಗೋತಿದ್ದೀರಾ? ಇಲ್ಲಿ ನೋಡಿ ಫ್ರೆಂಡ್ಸ್, ರಾತ್ರಿ ಗಂಟೆ ಹನ್ನೆರಡು ಆದ್ರೂ ಇನ್ನೂ ಬಿಡ್ತಿಲ್ಲ ಇವ್ರು ನನಗೆ.
ಇವಳೆ ಇವಳೆ ಕಾವ್ಯ, ಇವಳೆ ನಮ್ಮ ಕಾವ್ಯ.
ಎಂತ ಮಾರಾಯ,
ಎಂತ ಸಾವು ಮಾರ, ಮಂಡೆ ಬಿಸಿ.
ಹನ್ನೆರಡು ಗಂಟೆ ಆದ್ರೂ ಬಿಡ್ಲಿಕ್ಕಿಲ್ಲ ನೀವು. ನೋಡಿ ಅಲ್ಲಿ ಆ ಥರ ಎಲ್ಲ ಉರಿ ಹಚ್ಕೊಂಡು ಹನ್ನೆರಡು ಗಂಟೆ ಆದರೂ ಬಿಡ್ತಾ ಇಲ್ಲ ಇವಾಗ.
ಯಾರವರೆಲ್ಲ ಅಮರ ಪ್ರೇಮಿಗಳು.
ಏನಿಲ್ಲ, ಇಷ್ಟು ಕಷ್ಟಪಟ್ಟು ಮಾಡ್ತಿದ್ದಾರೆ ಅಂತಂದರೆ ಮೂವಿ ಅಂತೂ ಸಖತ್ತಾಗಿರುತ್ತೆ.
ಏನು ಮಾಡ್ತಾ ಇದ್ದಾವ? ಏನ?
ದಯವಿಟ್ಟು ಎಲ್ಲರೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ,
ಹ್ಞೂ ಸಬ್ಸ್ಕ್ರೈಬ್ ಮಾಡಿರಿ.
ಹಂಗೆ ಬನ್ನಿ, ಹಂಗೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಸಬ್ಸ್ಕ್ರೈಬ್ ಮಾಡಿ. ಹಿಂದೆ ಬರಬೇಕಾ? ಸಾಕು ಸಾಕು
ಸಾಕಾ?
ಗುಡ್ ನೈಟ್, ಶುಭರಾತ್ರಿ, ಶುಭರಾತ್ರಿ, good night, good night, good night, good night, good night, good night.
ಫ್ರೆಂಡ್ಸ್, ಇವಾಗ ಮಾತಾಡೋ ಮೂಡಲ್ಲಿಲ್ಲ ಫ್ರೆಂಡ್ಸ್, ಇವಾಗ ನಿಲ್ಲಕ್ಕೆ ಆಗ್ತಿಲ್ಲ. ಇದೊಂದು ಸೀನ್ ಮುಗಿಸ್ಕೊಂಡು ಪ್ಯಾಕಪ್, ಮತ್ತೆ ಸಿಗ್ತೀವಿ ಮುಂದಿನ ವಿಡಿಯೋದಲ್ಲಿ.
ಅಲ್ಲಿವರೆಗೂ ಅಲ್ಲಿ ಅಲ್ಲಿ ಮುಗಿಸ್ರಿ.
ಅಲ್ಲಿವರೆಗೂ tata, bye, see you all.